ನಿನ್ನೆ ರಾಜ್ಯದ ಉಚ್ಚ ನ್ಯಾಯಾಲಯ ಮಾನ್ಯ ಗವರ್ನರ್ ಸಾಹೇಬರು ಏನ ಪ್ರಾಸಿಕ್ಯೂಷನ್ ಸಲುವಾಗಿ ಅನುಮತಿಯನ್ನು ಕೊಟ್ಟಿದ್ರು. ನ್ಯಾಯಿಕ ತನಿಖೆ ಆಗ್ಬೇಕಂತೇಳಿ ಆದೇಶ ಏನು ಆದೇಶ ಸೂಚನೆಯನ್ನು ಕೊಟ್ಟಿದ್ರು. ಅದನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನ ಇವತ್ತು ಉಚ್ಚ ನ್ಯಾಯಾಲಯ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಗವರ್ನರ್ ಅವರ ಅರ್ಜಿಯನ್ನ ಅರ್ಜಿಯ ವಿರುದ್ಧ ಏನು ಹೈಕೋರ್ಟಿಗೆ ಹೋಗಿದ್ರು. ಅವರ ಅರ್ಜಿಯನ್ನ ಇವತ್ತು ಹೈಕೋರ್ಟ್ ತಿರಸ್ಕಾರವನ್ನ ಮಾಡಿ ಮಾನ್ಯ ಗವರ್ನರ್ ಅವರು ನೀಡಿದಂಥ ಪ್ರಾಸಿಕ್ಯೂಷನ್ ಆದೇಶ ಸರಿ ಇದೆ, ತನಿಖೆ ಆಗಬೇಕು, ಭ್ರಷ್ಟಾಚಾರ ಆಗಿದ್ರೆ ತನಿಖೆ ಆಗ್ಬೇಕನ್ನುವಂತಹ ಏನು ಆದೇಶ ಹೊರಗೆ ಬಂದಿದೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ ನಾನು ವೈಟ್ ಕಾಲರ್, ನಾನು ಭಾರಿ ಸಾಚ ಅಂತೇಳಿ ಹೇಳ್ತಾರಲ್ಲ. ಇವತ್ತು ತಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ನೀಡಿದಂಥ ಸಂವಿಧಾನದ ಬಗ್ಗೆ ಸ್ವಲ್ಪ ಆದರೂ ಗೌರವ ಇದ್ರೆ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶವನ್ನ ಬಂದ ತಕ್ಷಣವೇ ರಾಜೀನಾಮೆ ಕೊಡಬೇಕಾಗಿತ್ತು. ಆದರೆ ಇನ್ನುವರೆಗೆ ಇನ್ನ ಅದನ್ನ ಮುಂದೆ ಒಯ್ಯುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ತಾವು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ತನಿಖೆಗೆ ಸ್ಪಂದಿಸಬೇಕು. ತನಿಖೆಯಲ್ಲಿ ನೀವು ನಿರ್ದೋಷಿ ಅಂತೇಳಿ ಸಾಬೀತಾದ್ರೆ ಮುಂದೆ ಬೇಕಾದ್ರೆ ತಾವು ಮುಖ್ಯಮಂತ್ರಿ ಆಗಿ ಇವತ್ತು ಕಾನೂನಿಗೆ ಗೌರವ ಕೊಡಬೇಕನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತೇನೆ.
ಸರ್, ಸಿದ್ದರಾಮಯ್ಯ ನಾ ಏನೂ ತಪ್ಪೇ ಮಾಡಿ ನಾನು ರಾಜೀನಾಮೆ ಕೊಡೋ ಮಾತಿಲ್ಲ ಅಂತ ಇದ್ದಾರೆ ಸರ್.
ತಪ್ಪು ಮಾಡದ ಈಗ ತನಿ ಈಗ ಗವರ್ನರ್ ಅವರ ಪ್ರಾಸಿಕ್ಯೂಷನ್ ಪರ್ಮಿಷನ್ ಮತ್ತೆ ಹೈಕೋರ್ಟ್ನಲ್ಲಿ ಅವರ ವಾದವನ್ನ ಕೂಡ ಆಲಿಸಿದೆ ಹೈಕೋರ್ಟು, ಮತ್ತೆ ಮಾನ್ಯ ಗವರ್ನರ್ ಅವರ ವಾದವನ್ನ ಕೂಡ ಆಲಿಸಿದೆ. ಈ ದೇಶದಲ್ಲಿ ಕೋರ್ಟ್ ನ್ಯಾಯಾಧೀಶರು ನಿಷ್ಪಕ್ಷಪಾತವಾದಂಥ ತೀರ್ಮಾನವನ್ನ ಕೊಡ್ತಾರೆ. ಹಾಗಾದರೆ ನಿಮಗೆ ಈ ತೀರ್ಮಾನದ ಬಗ್ಗೆ ನಂಬಿಕೆ ಇಲ್ವಾ? ಸಂವಿಧಾನದ ಬಗ್ಗೆ ನಂಬಿಕೆ ಇಲ್ವಾ? ಅದಕ್ಕೆ ನೀವು ಗೌರವವನ್ನು ಕೊಟ್ಟು ರಾಜೀನಾಮೆಯನ್ನು ಕೊಡ್ಬೇಕಂತೇಳಿ ಹೇಳ್ತೇನೆ.
ಸರ್, ರಾಜೀನಾಮೆ ಕೊಡಲಿಲ್ಲ ಅಂದ್ರೆ ಹೇಗೆ ಸರ್?
ರಾಜೀನಾಮೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಹೇಗೆ ಮೈಸೂರಿನಿಂದ ಬೆಂಗಳೂರುವರೆಗೆ ಐತಿಹಾಸಿಕ ಪಾದಯಾತ್ರೆಯನ್ನ ಮಾಡಿ ಇವತ್ತು ಯಾವ ಹೋರಾಟವನ್ನ ಮಾಡಿದ್ವಿ ಅದರ ಫಲವಾಗಿ ಇವತ್ತು ಹೋರಾಟಕ್ಕೆ ಜಯ ಸಿಕ್ಕಿದೆ. ಅದೇ ರೀತಿ ರಾಜ್ಯದ ಮನೆ ಮನೆಗೆ ತೆರಳಿ ಎಲ್ಲ ಜನರನ್ನ ಎಬ್ಬಿಸಿ ಹೋರಾಟವನ್ನ ಮಾಡಿ ಸಂವಿಧಾನದ ಪಾಲನೆ ಈ ದೇಶದಲ್ಲಿ ರಾಜ್ಯದಲ್ಲಿ ಆಗ್ಬೇಕನ್ನುವಂತಹ ಹೋರಾಟವನ್ನ ಬಿಜೆಪಿ ಮಾಡ್ತದೆ.